Okay.
ಪಾರ್ಕಿಂಗಲ್ಲಿದೆ. ಹಿಂಗೆ ಮಾಡಿದರೆ ನ್ಯೂಟ್ರಲ್ ಸರ್.
ಓಕೆ.
ಇದು ಆಟೋಮೆಟಿಕ್.
ಓಕೆ.
ನೀವು ಆಟೋಮೆಟಿಕಲ್ಲಿ ಓಡಿಸ್ಬೋದು.
ಓಕೆ.
ಆಮೇಲೆ ನೀವು ಅಪ್ಪಲ್ಲಿದ್ದೀರಾ,
ಓಕೆ.
ಬಸ್ಸಲ್ಲಿ ಪ್ಯಾಸೆಂಜರ್ಗೆ ಏನಾದರೂ ತೊಂದರೆ ಆದರೆ ಬೇರೆಯವರಿಂದ ಡ್ರಿಂಕ್ ಆಮೇಲೆ ಏನಾದ್ರು ಮಾಡಿ ಬೇರೆ ಪ್ಯಾಸೆಂಜರಿಗೆ, ಲೇಡೀಸ್ಗಾಗಲಿ ಜೆಂಟ್ಸ್ಗಾಗಲಿ ಯಾರಿಗೆ ಏನಾದ್ರು ತೊಂದರೆ ಆದರೆ ಈ ಬಟನ್ ಫ್ರೆಶ್ ಮಾಡಿದರೆ
ಏನೇನು ತರ್ಬೇಕಂತ ಹೇಳ್ತಾರೆ ಸರ್.
ಓಕೆ.
ನಮ್ಮದು ಸರ್ಟಿಫಿಕೇಟು, ಆಮೇಲೆ Aadhaar card, PAN card, passbook, ಅದಾದಮೇಲೆ
ಓಕೆ.
ನಿಮ್ಮಿಂದ ನಮ್ಗೆ ಒಳ್ಳೇನೂ ಆಗ್ತಾಯಿದೆ. ಕೆಲವೊಬ್ಬರು ಪ್ಯಾಸೆಂಜರ್ ನಮಗೆಲ್ಲ ಭಾಳ ನಿಮ್ಮದೆಲ್ಲ ವಿಡಿಯೋ ನೋಡಿ ಡ್ರೈವರ್ಗಳು ಕಷ್ಟ ನೋಡ್ಕೊಂಡು ನಮಗೆ ಭಾಳ ಇದು.
ಒಂದೊಂದು.
ಸ್ಟಾಪ್ ಬಂದರೆ, ಹೋಟ್ಲ್ ಬಂದರೆ ಇದರಲ್ಲೇ ನಾವು ಅನೌನ್ಸ್ ಮಾಡೋದು ಸರ್.
ಓಕೆ. ಚೆನ್ನಾಗಿ.
ಸರ್, ಇಲ್ಲಿಂದ ಕೂತ್ಕೊಂಡ್ರೆ ಅವರು ಮಿರ್ಜಾನ್ ಮಠ ಅವ್ರು ಮಾಡ್ತಾರೆ.
ಓಕೆ.
ಮಿರ್ಜಾನಿಂದ ಊಟ ಆದಮೇಲೆ ಅವ್ರು ಮಲಗ್ತಾರೆ.
ಓಕೆ.
ನಿನ್ನೆ ನೈಟೆಲ್ಲ ನನಗೆ ಮಲ್ಕೊಳಕ್ಕೆ ಕೊಟ್ಟಿದ್ರು.
ನಿಮ್ಮ ಚಾನಲ್ ನಾವು ನೋಡ್ತಾ ಇರ್ತೀವಿ ಸರ್, ಭಾಳ ಚೆನ್ನಾಗಿ ಬರುತ್ತೆ.
ಓಕೆ.
ಡ್ರೈವರ್ ಬಗ್ಗೆ ಸ್ವಲ್ಪ ಕೇರ್ ತೊಗೊತೀರ, ನನಗೆ ಭಾಳ ಇಷ್ಟ ಆಯ್ತು ಸರ್ ನಿಮ್ಮ
ಖಂಡಿತ ಸರ್.
ಇದು ಕಂಪೇರ್ ಮಾಡ್ಬೇಕಂತಂದರೆ B11Rಕ್ಕಿಂತ ಇದು ಕುಂತ್ಕೊಂಡು ಆರಾಮ್ ಜರ್ನಿ ಮಾಡ್ಬೋದು.
ಓಕೆ.
ಸರ್. ಒಂದು ಅಂದರೆ ಮುಂಚೆ ಲೈಲ್ಯಾಂಡ್ ಕೊಡ್ತಾರೆ, ಅವ್ರದ್ದು ನೋಡ್ತಾರೆ ಗಾಡಿ ಎಕ್ಸ್ಪೀರಿಯನ್ಸ್ ಹೆಂಗಿದೆ, ಗಾಡಿ ಓಡಿಸೋದು ಚೆನ್ನಾಗಿ ಓಡಿಸ್ತಾರೋ ಇಲ್ಲೋ ನೋಡ್ತಾರೆ.
ಓಕೆ. ಓಕೆ.
ಆಮೇಲೆ ಅವ್ರು.
ಹಾಯ್, ಹೆಲೋ, ನಮಸ್ತೆ, welcome back to the channel Madhan Manipal. ನಾನಿವತ್ತು VRL ಅವರದ್ದು B8R ಗಾಡಿದೊಂದು ವಿಡಿಯೋ ಮಾಡ್ತಾ ಇದ್ದೇನೆ. ನೀವು ಕಮೆಂಟ್ ಮಾಡ್ತಾ ಇದ್ರಿ, ಸರ್ ಎಲ್ಲ ಗಾಡಿದು ವಿಡಿಯೋ ಮಾಡಿ ಹಾಕಿದ್ದೀರಾ, ನಮ್ಮ ಫೇವ್ರೆಟ್ VRL ಇದು ಬಸ್ಸಿದ್ದು ಬ್ಲಾಗ್ ಹಾಕಿ ಅಂತ ನೀವು ಕೇಳ್ತಾ ಇದ್ರಿ. ಅದಕ್ಕೋಸ್ಕರ ನಾನು ಈ ಒಂದು ಸಂಚಿಕೆಯಲ್ಲಿ ವೋಲ್ವೋನ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ಇದರ ಡ್ರೈವರ್ಸ್ ಇದ್ದಾರೆ, ಇವರ ಹತ್ರ ಇನ್ಫಾರ್ಮೇಷನ್ ಅಂತ ಕೊಡ್ತೇನೆ ನಿಮಗೆ, ಬನ್ನಿ. ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ಕಾರ ಸರ್, ರಾಜು ಸರ್.
ಸರ್, ಎಲ್ಲಿ ಊರು ಸರ್ ನಿಮ್ಮದು?
ನಮ್ಮದು ಹುಬ್ಳಿ ಸರ್.
ಹುಬ್ಳಿ. ಸರ್, ನೀವು VRL ಅಲ್ಲಿ ಎಷ್ಟು ವರ್ಷದಿಂದ ಒಂದು ಕೆಲಸ ಮಾಡ್ತಾ ಇದ್ದೀರಾ?
ನಾನು 2007ರಲ್ಲಿ ಅಪಾರ್ಟ್ಮೆಂಟ್ ಸರ್.
ಓಕೆ.
ಈಗ 17 ವರ್ಷ ಆಯ್ತು ಸರ್ ಗಾಡಿ ಓಡ್ಸಕತ್ತಿದೆ ಕಂಪನಿಯಲ್ಲಿ.
ಓಕೆ. ಸರ್, ನಿಮ್ಮದು VRL ಅವರ ಹತ್ರ ಎಷ್ಟು ಗಾಡಿ ಇದೆ?
ಗಾಡಿ ಈಗ ಒಂದು 700 ಇರ್ಬೋದು ಸರ್.
ಓ, 700 ಗಾಡಿ ಇದೆ.
ಹಾಂ ಸರ್.
ವೋಲ್ವೋಗೆ ಬಂದು ಎಷ್ಟು ಟೈಮ್ ಆಯಿತು?
ನಾವು 2011ರಲ್ಲಿ ಸರ್ ಓಲೋಗೆ ಬಂದಿರೋದು.
ಓಕೆ. ಅಂದರೆ ಮೊದಲು ಯಾವುದ್ರಲ್ಲಿದ್ರಿ?
ಮೊದಲು ಲೈಲ್ಯಾಂಡ್ ಓಡಿಸ್ತಾ ಇದ್ದೀವಿ ಸರ್.
ಲೈಲ್ಯಾಂಡ್. ಸರ್, ಲೈಲ್ಯಾಂಡಿಂಗ್ ಓಡಿಸಿ VRL ಬರಬೇಕಾದ್ರೆ ಹೇಗೆ ಆಯಿತು?
ಇಲ್ಲ ಸರ್, ನಮಗೆ ಕಂಪ್ನಿ ಚೆನ್ನಾಗಿದೆ, ಗಾಡಿ ಓಡ್ಸೋಕೆ ಗಾಡಿ ಮೇಂಟೆನೆನ್ಸ್ ಚೆನ್ನಾಗಿರುತ್ತೆ.
ಓಕೆ. ಓಕೆ.
ಅದಕ್ಕೋಸ್ಕರ ಲೈಲ್ಯಾಂಡ್ ಓಡಿಸ್ತಾ ಇದ್ವಿ. ಆಮೇಲೆ ಓಲೋ ಬಂತು, ಓಲೋ ಓಡಿಸ್ತಾ ಇದ್ವಿ.
ಓಕೆ.
ಓಲೋ ಯಾಕೆ ಓಡಿಸ್ಬೇಕಂದ್ರೆ ಸರ್, ಓಲೋ ಚೆನ್ನಾಗಿದೆ, ಸಸ್ಪೆನ್ಸರು ಟೈಮಿಂಗ್ ಕವರ್ ಆಗುತ್ತೆ.
ಓಕೆ. ಓಕೆ. ಓಕೆ.
ಈಗ ಲೈಲ್ಯಾಂಡಲ್ಲಿ ಕಿಂತ ಹೆಚ್ಚಿಗೆ ಜಲ್ದಿ ಹೋಗಿ ಮುಟ್ಟುತ್ತೆ, ರೀಚ್ ಆಗ್ತಾರೆ.
ಹಾಂ, ರೀಚ್ ಆಗ್ತದೆ.
ಗಾಡಿ ಚೆನ್ನಾಗಿದೆ.
ಅಂದರೆ ನಿಮಗೆ ಈಗ ವೋಲ್ವೋ, ನಾನು ವೋಲ್ವೋದಲ್ಲಿ ಕೂರಬೇಕಾದ್ರೆ ನಿಮಗೆ ಅದು ಟ್ರೈನಿಂಗ್ ಎಲ್ಲ ಆಗಿ ಮತ್ತೆ ಅದು ಕಂಪ್ನಿಯಲ್ಲೇ ಕೊಡ್ತಾರಾ ನಿಮಗೆ?
ಹಾಂ, ಹೌದು ಸರ್, ಹೌದು ಸರ್, ಟ್ರೈನಿಂಗ್, ಹೌದು ಸರ್, ಟ್ರೈನಿಂಗ್ ಹೌದು. ಓಲೋ ಕಂಪ್ನಿಯವರೇ ಸರ್ ನಮ್ಮನ್ನ ಅಲ್ಲಿ ಕಂಪ್ನಿಗೆ ಕರೆದ್ಬಿಟ್ಟು ಇದನ್ನು ಟ್ರೈನಿಂಗ್ ಕೊಡ್ತಾರೆ.
ಓಕೆ ಓಕೆ.
ಆ ಟ್ರೈನಿಂಗ್ ಆದಮೇಲೆ ಅದರಲ್ಲಿ ನಾವು ಟ್ರೈನಿಂಗಲ್ಲಿ ಪಾಸ್ ಆದರೆ ಮಾತ್ರ ಈ ಓಲ್ವೋ ನಡ್ಸೋಕೆ ಕೊಡ್ತಾರೆ, ಇಲ್ಲ ಅಂದರೆ ಕೊಡಲ್ಲ ಸರ್, ಕೊಡಲ್ಲ.
ಓ, ಹಾಗೆ ಕೊಡಲ್ಲ. ಅಂದರೆ ಇಷ್ಟು ವರ್ಷ ಆಗಬೇಕಂತ ಉಂಟಾ, ಅಥವಾ ಈಗ ನೀವು VRL ಅಲ್ಲಿಗೆ ಬಂದ ತಕ್ಷಣ ಕೊಡ್ತೀರಾ ನೀವು?
ಇಲ್ಲ ಸರ್, ಬಂದ ತಕ್ಷಣ ಕೊಡಲ್ಲ ಸರ್.
ಹಾಂ,
ಒಂದು ಅಂದರೆ ಮುಂಚೆ ಲೈಲ್ಯಾಂಡ್ ಕೊಡ್ತಾರೆ, ಅವ್ರದ್ದು ನೋಡ್ತಾರೆ ಗಾಡಿ ಎಕ್ಸ್ಪೀರಿಯನ್ಸ್ ಹೆಂಗಿದೆ, ಗಾಡಿ ಓಡಿಸೋದು ಚೆನ್ನಾಗಿ ಓಡಿಸ್ತಾರೋ ಇಲ್ಲೋ ನೋಡ್ತಾರೆ.
ಓಕೆ ಓಕೆ.
ಆಮೇಲೆ ಅವ್ರು ನೋಡಿಬಿಟ್ಟು ಆಮೇಲೆ ಓಲೋ ಟ್ರೈನಿಂಗ್ ಕಳಿಸ್ತಾರೆ ಸರ್,
ಹಾಂ, ಟ್ರೈನಿಂಗ್ ಆಮೇಲೆ ಕಳಿಸ್ತಾರೆ.
3
ಆಮೇಲೆ ಕಳಿಸ್ತಾರೆ ಸರ್.
ಹಾಂ, ಓಕೆ ಸರ್.
ವರ್ಷ ಹಿಂದೆ
ಇದು 8R ಅಲ್ಲ, B8R ಅಲ್ಲ Sir?
ಹೌದೌದು ಸರ್, 8R.
B8Rಗೆ ಮತ್ತು 11Rಗೆ ಏನು ಡಿಫ್ರೆನ್ಸ್? ಅಂದರೆ ನಾನು ನನ್ನ ಚಾನಲಲ್ಲಿ 11R ಇದು ವಿಡಿಯೋ ಮಾಡಿದ್ದೆ, VRL ಇದೆ ಮಾಡಿದ್ದೆ.
ಹಾಂ ಸರ್,
ಅಂದರೆ ಏನೆಲ್ಲ ಡಿಫ್ರೆನ್ಸ್ ಬರ್ತದೆ?
ಇದರಲ್ಲಿ 8Rಲ್ಲಿ ಸರ ಈಗ ಆ್ಯಡ್ ಬ್ಲೂ ಸಿಸ್ಟಮ್ ಮಾಡಿದ್ದಾರೆ ಸರ್.
ಓಕೆ.
ಅಂದರೆ ಹೊಗೆ ಬರೋದಿಲ್ಲ, ಅಂದರೆ ವಾತಾವರಣ ಇದಾಗಲ್ಲ, ಜನಗೆ ಹೆಲ್ತ್ ಆಗಲ್ಲ, ಹೆಲ್ತು ಚೆನ್ನಾಗಿರುತ್ತೆ ಸರ್.
ಹಾಂ, ಓಕೆ. ಜನಗಳಿಗೆ ಪೊಲ್ಯೂಷನ್ ಆಗಲ್ಲ. ಹೌದು. ಓಕೆ.
ಅದಕ್ಕೋಸ್ಕರ ಈ ಗಾಡಿ ಚೇಂಜ್ ಮಾಡಿದ್ದಾರೆ.
ಮತ್ತು ಬೇರೆ ಏನೆಲ್ಲ ಚೇಂಜಸ್ ಇದೆ ಸರ್?
ಬೇರೆ ಚೇಂಜಸ್ ಏನಿಲ್ಲ ಸರ್ 11 ಆರ್ಗೆ ಇದು. ಆಮೇಲೆ 41 ಸೀಟ್ ಇದೆ ಸರ್, 42 ಸೀಟು
ಓಕೆ ಓಕೆ. ಅದರಲ್ಲಿ ಎಷ್ಟು ಬರ್ತಾಯಿತ್ತು 11R ಅಲ್ಲಿ?
ಏನು ಸರ್? ಅದರಲ್ಲಿ 36 ಸರ್.
ಹಾಂ, 36.
ಹಾಂ ಸರ್.
ಅಂದರೆ ಎಷ್ಟು ಲೆಂತ್ ಇದೆ ಈ ಒಂದು ವೋಲ್ವೋ?
ಲೆಂತು ಇದು 15 ಇದೆ ಸರ್, ಮೀಟರ್ಸು.
15 ಇದೆ. ಓ, 15 ಮೀಟರ್ಸ್ ಇದೆ.
ಮೀಟರ್ಸ್.
ಓಕೆ. ಅಂದರೆ ಎಷ್ಟು ಕಾಸ್ಟ್ ಆಗ್ತದೆ ಸರ್? ಈ ಪ್ರೈಸ್ ಎಷ್ಟಾಗುತ್ತೆ? ಒಂದು 2 ಕೋಟಿ ತನಕ?
ಇದು ಒಂದು 2 ಕೋಟಿ ಇರ್ಬೋದು ಸರ್, 2 ಕೋಟಿ ಇದೆ ಸರ್.
2 ಕೋಟಿ ತನಕ, 2, 2.5 ಕೋಟಿ ತನಕ ಆಗ್ತದೆ.
ಹಾಂ, ಇರುತ್ತೆ ಇರುತ್ತೆ, 2 2.
ಹಾಂ ಸರ್. ಸರ್, ಇದು ಇಷ್ಟು ಸ್ವಿಚ್ ಎಲ್ಲ ಇದೆಯಲ್ಲ ಸರ್, ಯಾವ್ದ್ರದ್ದು ಸ್ವಿಚ್ ಸರ್ ಇದೆಲ್ಲ?
ಇದೆ ಸರ್, ಇದು ಇದೆಯಲ್ಲ ಸರ್, ಇದು ಸೀಟಲ್ಲಿರುತ್ತಲ್ಲ ಆ ಲೈಟಿಂದು.
ಹಾಂ ಹಾಂ, ಓಕೆ.
ಇದು ಸರ್ ಹಿಂದ್ಗಡೆ ಕ್ಯಾಮ್ರಾ.
ಹಾಂ
ಆಮೇಲೆ ಇದು ನಾವು ಇದು ಮೈಕಲ್ಲೇ ಅನೌನ್ಸ್ ಮಾಡ್ತೇವಲ್ಲ ಸರ್, ಒಳಗಡೆ ಇದ್ದವ್ರಿಗೆ ಊಟಕ್ಕೆ ಅದು ಹೇಳೋಕ್ಕೆ, ಅದು ಅನೌನ್ಸ್ ಮಾಡೋಕ್ಕೆ ಇದು.
ಹಾಂ, ಓಕೆ ಓಕೆ.
ಆಮೇಲೆ ಇದು ಒಳಗಡೆ ಹೀಟ್ ಗೀಟ್ ಆದರೆ ಔಟ್ ಮಾಡೋಕ್ಕೆ ಇನ್ನು ಇನ್ವರ್ಟರ್ ಸರ್ ಇದು.
ಹಾಂ ಹಾಂ,
ಆಮೇಲೆ ಇದು ಟ್ಯೂಬ್ಲೈಟು ಒಳಗಡೆ ಇದೆಯಲ್ಲ ಲೈಟು, ಇದು ನೈಟ್ ಲ್ಯಾಂಪು.
ಓಕೆ. ಹಾಂ, ಓಕೆ.
ನೀವು ನೈಟಲ್ಲಿ ಎಲ್ಲರೂ ಊಟ ಮಾಡಿ ಮಲಗಿದ ಮೇಲೆ ಹಚ್ಚೋದು ಸರ್ ಇದು.
ಹಾಂ,
ಆಮೇಲೆ ಇದಿದೆಯಲ್ಲ ಸರ್, ಇದು ಮೈಕ್ ಬಟನ್ ಇದೆ ಸರ್, ಇದು ಸ್ಪೀಕರ್ ಬಟನ್ ಸರ್ ಇದು.
ಓಕೆ ಓಕೆ ಓಕೆ.
ಹಾಂ, ಆಯ್ತು ಸರ್. ಇದು ಡ್ರೈವಿಂಗ್ ಲ್ಯಾಂಪು ಮುಂದ್ಗಡೆದು ಸರ್.
ಹಾಂ ಹಾಂ. ಅಂದರೆ ನೀವು ಇದು ರಿವರ್ಸ್ ಕ್ಯಾಮ್ ನಿಮಗೆ ಅಂದರೆ ಎಲ್ಲ ಇದರಲ್ಲೇ ಗೊತ್ತಾಗ್ತದೆ.
ಹಾಂ, ರಿವರ್ಸ್ ಕ್ಯಾಮ್ರಾ ಸರ್, ಗೊತ್ತಾಗ್ತದೆ ಗೊತ್ತಾಗ್ತದೆ ಸರ್.
ಇದು ಸರ್
ಇದು ಹೆಡ್ಲೈಟ್ ಸರ್.
ಹೆಡ್ಲೈಟ್ ಅದು ಸಪ್ರೇಟ್.
ಹಾಂ, ಇದರಲ್ಲಿ ಪಾರ್ಕಿಂಗ್ ಬಂತು ಸರ್, ಪಾರ್ಕಿಂಗು ಹೆಡ್ಲೈಟು ಇದರಲ್ಲಿ ಇರುತ್ತೆ ಸರ್.
ಓಕೆ ಓಕೆ. ಇದು ಎಮರ್ಜೆನ್ಸಿ.
ಇದು ಸರ್ ನೀವು ಏನಾರ ಡೋರ್ ಎಮರ್ಜೆನ್ಸಿ ಬೇಕಂದರೆ ಇದನ್ನು ಬಟನ್ ಒತ್ತಿದ್ರೆ ಓಪನ್ ಆಗುತ್ತೆ, ಡಮ್ಮಿ ಮಾಡ್ಕೋಬೋದು.
ಓಕೆ. ಹಾಂ ಹಾಂ, ಹಾಗೆ ಆ ಥರ. ಓಕೆ.
ಅಂದರೆ ಏನೋ ಪ್ರಾಬ್ಲಮ್ ಆಯ್ತಂದರೆ ಇದನ್ನು ಒತ್ತಿದ್ರೆ ಡೋರ್ ಓಪನ್ ಆಗುತ್ತೆ sir.
ಹಾಂ ಹಾಂ ಹಾಂ, ಓಕೆ ಓಕೆ. Sir, ನೀವು ಹೆಚ್ಚಾಗಿ ಎಷ್ಟು ಟೆಂಪ್ರೇಚರಲ್ಲಿ ಗಾಡಿ ಓಡಿಸ್ತೀರಾ? ಅಂದರೆ AC?
AC sir, AC 22 sir.
Okay, 22 ಅಲ್ಲಿಯಾ ಹೆಚ್ಚಾಗಿ?
ಹೌದು ಹೌದು ಸರ್, ಅಷ್ಟೇ ಅಷ್ಟೇ ಪ್ಯಾಸೆಂಜರು ಕೇಳೋದು ಅಷ್ಟೇ ಸರ್.
ಹಾಂ, 22 ಅದರಲ್ಲೇ ಇರ್ತೀರಾ.
22 ಕೇಳ್ತಾರೆ, 22 ಇಡ್ತೇವೆ ಸರ್. ಆಯ್ತು Sir, okay.
Sir, ಇದು ಯಾವ ರೂಟಿಗೆ ಹೋಗುವಂಥ ಗಾಡಿ?
ಇದು ಮಂಗಳೂರು ಟು ಮುಂಬೈ ಸರ್.
ಮುಂಬೈ. ಎಷ್ಟು ಅವರ್ಸ್ ಜರ್ನಿ ಸರ್?
ಇದು 22 ಅವರ್ಸ್ ಆಗುತ್ತೆ ಸರ್. ಯಾಕಂದರೆ ಈಗ ರೋಡ್ ಸರಿಯಾಗಿಲ್ಲ ಸರ್, ಅದಕ್ಕೆ 22 ಅವರ್ಸ್ ಆಗುತ್ತೆ.
ಹಾಂ, ಓಕೆ.
ಇಲ್ಲಾಂದರೆ ಮುಂಚೆ ಒಂದು 18 ಅವರಲ್ಲಿ ಹೋಗ್ತಾಯಿದೆ ಸರ್.
ಹಾಂ ಹಾಂ ಸರ್, ಈಗ ವೋಲ್ವೋಕ್ಕೆ ಮತ್ತು ಲೈಲ್ಯಾಂಡ್ಗೆ ಕಂಪೇರ್ ಮಾಡಿದರೆ ಎಷ್ಟು ಅವರ್ಸ್ ಡಿಫ್ರೆನ್ಸ್ ಬರ್ತದೆ?
ಒಂದು 2 ಅವರ್ ಪರ್ಕ್ ಆಗ್ಬೋದು ಸರ್.
ಓ, ಅಷ್ಟು ಬರುತ್ತೆ ಸರ್. ಮತ್ತು ಇದರ ಗೇರ್ ಶಿಫ್ಟಿಂಗ್ ಹೇಗೆ ಸರ್, ಹೇಗೆ ಬರುತ್ತೆ ಅದು?
ಇದು ಆಟೋಮೆಟಿಕ್ ಇರುತ್ತೆ ಸರ್.
ಓಕೆ
ಇದು ಪಾರ್ಕಿಂಗಲ್ಲಿದೆ ಸರ್, ಇವಾಗ ಪಾರ್ಕಿಂಗಲ್ಲಿದೆ.
okay
ಹಿಂಗೆ ಮಾಡಿದರೆ ನ್ಯೂಟ್ರಲ್ ಸರ್.
ಓಕೆ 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 ಓಕೆ
ಇದು ಆಟೋಮೆಟಿಕ್, ನೀವು ಆಟೋಮೆಟಿಕಲ್ಲಿ ಓಡಿಸ್ಬೋದು. ಆಮೇಲೆ ನೀವು ಅಪ್ಪಲ್ಲಿದ್ದೀರಾ, ಒಂದೇ ಗೇರಲ್ಲಿ ಓಡಿಸ್ಬೇಕಂದ್ರೆ ನೀವು ಎಬ್ಸ್ ಈಗ ಗಾಡಿ ಸ್ಟಾರ್ಟಿಂಗಲ್ಲಿ ಇದು ಮ್ಯಾನುವಲ್ಗೆ ಇಡ್ಬೇಕು ಸರ್ ಸ್ಟಾರ್ಟಿಂಗಲ್ಲಿ.
ಓಕೆ ಹಾಂ ಓಕೆ
ಅದಾದಮೇಲೆ ಆಟೋಮೆಟಿಕ್ ತೊಗೋಬೇಕು.
ಓಕೆ
ಆಮೇಲೆ ನೀವು ನ್ಯೂಟ್ರಲ್ಲು ರಿವರ್ಸ್ ತೊಗೋಬೇಕಾದ್ರೆ ಹಿಂಗೆ ಸರ್.
ಓಕೆ ಹಾಂ ಹಾಗೆ.
ಆಮೇಲೆ ಇದು ಮುಗಿದ ತಕ್ಷಣ ನ್ಯೂಟ್ರಲ್ ತೊಗೊಂಡು ಪಾರ್ಕಿಂಗ್ ಸರ್ ನಿಂತಾಗೆ.
ಓ, ನಿಂತಾಗ ಇದು ಪಾರ್ಕಿಂಗ್ ಇವಾಗ.
ಹಾಂ ಸರ್, ಹಾಂ ಪಾರ್ಕಿಂಗ್ ಸರ್.
ಅಂದರೆ ಕ್ಲಚ್ ಬರಲ್ಲ?
ಕ್ಲಚ್ ಇಲ್ಲ ಸರ್, ಎಕ್ಸಿಲೇಟ್ರು ಬ್ರೇಕು ಅಷ್ಟೇ ಅಷ್ಟೇ ಸರ್.
ಕ್ಲಚ್ ಇಲ್ಲ, ಬರೀ ಎಕ್ಸಲೇಟರ್ ಮತ್ತು ಬ್ರೇಕ್ ಮಾತ್ರ. ಸರ್, ಮತ್ತೆ ನಿಮ್ಮದ್ರಲ್ಲಿ ಪ್ರತಿಯೊಂದು ಗಾಡಿಗೆ ಡಬಲ್ ಡ್ರೈವರ್ ಇರ್ತಾರಲ್ವಾ?
ಹೌದು ಹೌದು ಸರ್,
ಅಂದರೆ ಇಷ್ಟು ಕಿಲೋಮೀಟರ್ ಅಂತಲ್ಲ, ಎಲ್ಲ ಪ್ರತಿಯೊಂದು ಗಾಡಿಗೆ.
ಹೌದು, ಪ್ರತಿಯೊಂದು ಗಾಡಿಗೂ ಇದೆ ಸರ್.
ಗಾಡಿ ತೆಗಿಬೇಕಾದ್ರೆ ಡಬಲ್ ಡ್ರೈವರ್ ಇರಲೇಬೇಕು.
ಇರಲೇಬೇಕು ಇರಲೇಬೇಕು ಸರ್.
ಹಾಗೆ ಸರ್, ಮತ್ತೆ ನಿಮಗೆ ಇವಾಗ ಟಿಕೆಟ್ ಎಲ್ಲ ಹೇಗೆ ಆನ್ಲೈನಲ್ಲೇ ಮಾಡ್ಬೋದಾ ಅಥವಾ ಹೀಗೆಲ್ಲ?
ಆನ್ಲೈನಲ್ಲೂ ಮಾಡ್ಬೋದು ಸರ್. ನಮ್ಮದು ಎಪಿಸೋಡ್ ಇದೆ ಸರ್, ಅದರಲ್ಲಿ 15% ಡಿಸ್ಕೌಂಟ್ ಇರುತ್ತೆ ಸರ್.
ನಿಮ್ಮದು ಸಹ ವೆಬ್ಸೈಟ್, ನಿಮ್ಮ ವೆಬ್ಸೈಟಿಗೆ ಹೋಗಿ ಮಾಡಿದರೆ 15% ಡಿಸ್ಕೌಂಟ್ ಇದೆ.
ಡಿಸ್ಕೌಂಟ್ ಇರುತ್ತೆ ಸರ್, ಅದರಲ್ಲಿ ಹೋಗಿ ಮಾಡ್ಬೋದು ಸರ್.
ಹಾಗೆ ಸರ್, ಮತ್ತೆ ನೀವು ಸ್ಟಾಪ್ ಬರುವಾಗ ಈ ಮೈಕಲ್ಲಿ ಅನೌನ್ಸ್ ಮಾಡ್ತೀರಾ ಒಂದು?
ಹೌದು ಹೌದು ಸರ್. ಸ್ಟಾಪ್ ಬಂದರೆ, ಹೋಟ್ಲ್ ಬಂದರೆ ಇದರಲ್ಲೇ ನಾವು ಅನೌನ್ಸ್ ಮಾಡೋದು ಸರ್.
ಓಕೆ. ಹೋಟ್ಲಿಗೆ ಎಲ್ಲಿ ನಿಲ್ಲಿಸ್ತೀರಾ ಸರ್? ಇವಾಗ ಮಂಗಳೂರಲ್ಲಿ ಬಿಟ್ರಿ,
ಅದು ಕಂಪ್ನಿ ಇರುತ್ತೆ ಸರ್, ಕಂಪ್ನಿ ಹೇಳುತ್ತೆ ನಮ್ಮ ಹೌದು ಹೌದು ಸರ್, ಕಂಪ್ನಿ.
ನಿಮ್ಮದು ಕಂಪ್ನಿ ಹೇಳುತ್ತೆ ಇಲ್ಲಿ ಇಷ್ಟು ಕಿಲೋಮೀಟರ್ ನಂತರ ಅಲ್ಲಿ ನಿಲ್ಲಿಸಿ ಅಂತ ಹೇಳ್ತಾರೆ.
ಹೌದು ಹೌದು ಸರ್. ಆಮೇಲೆ ಅವರು ಹೇಳ್ತಾರೆ, ಅವರು ಈ ಹೋಟೆಲಲ್ಲಿ ತರಬೇಕು, ಇಷ್ಟು ಟೈಮ್ ಆಗುತ್ತೆ, ಆ ಟೈಮಿಂಗಲ್ಲಿ ರೀಚ್ ಆಗಿ ಅಲ್ಲಿ ಸ್ಟಾಪ್ ಮಾಡ್ಬೇಕಂತ ಹೇಳಿರ್ತಾರೆ ಸರ್.
ಓಕೆ
ಆ ಟೈಮಿಂಗಲ್ಲಿ ಇದು ಮಾಡಿ.
ಓಕೆ ಸರ್, ಮುಂಬೈಯಿಂದ ಮಂಗಳೂರಿಗೆ ಬರಬೇಕಾದ್ರೆ ಎಷ್ಟು ಹೊತ್ತಾಗುತ್ತೆ? ಅಂದರೆ ಬೆಳಗ್ಗೆ ಎಷ್ಟು ಗಂಟೆ ಆಗುತ್ತೆ?
ಇಲ್ಲಿ ಬೆಳಗ್ಗೆ ಬರ್ಬೇಕಂದ್ರೆ ಸರ್ 11:30 ಆಗುತ್ತೆ ಸರ್.
11:30.
ಹಾಂ ಸರ್.
ಇಲ್ಲಿಂದ ಬಿಡಬೇಕಾದ್ರೆ?
ಇಲ್ಲಿಂದ ಬಿಡ್ಬೇಕಾದ್ರೆ 4 ಗಂಟೆ ಸರ್.
ಓಕೆ, ನಿಮಗೆ ಸಾಕಾಗುತ್ತಾ ಸರ್ ಆ ಟೈಮ್ ಅಡ್ಜಸ್ಟ್ ಆಗುತ್ತೆ ಸರ್?
ಆಗತ್ತೆ ಆಗತ್ತೆ ಸರ್, ಆಗತ್ತೆ.
ರಜೆ ಅಂತ ಇರುತ್ತಾ ನಿಮಗೆ?
ರಜೆ ಇರುತ್ತೆ ಸರ್, 20 ದಿವಸ ಡ್ಯೂಟಿ, 10 ದಿವಸ ರಜೆ ಇರುತ್ತೆ ಸರ್.
ಫ್ಯಾಮಿಲಿಗೆಲ್ಲ ಹೇಗೆ ನೀವು ಟೈಮ್ ಕೊಡ್ತೀರಾ? 10 ದಿವಸದಲ್ಲಿ ನೀವು ನಿಮಗೆ ಕೆಲಸ ಎಲ್ಲ ಫ್ಯಾಮಿಲಿಗೆಲ್ಲ ಮಾಡ್ಬೋದು ಹಾಗೆ.
ಹೌದೌದು, ಹಾಂ, ರಜೆ ಮುಗಿಸ್ಕೊಂಡು ಬಂದುಬಿಡ್ತೀವಿ ಸರ್.
ಸರ್, ಒಂದು VRL ಅಲ್ಲಿ ಕೆಲಸ ಆಗಬೇಕಾದ್ರೆ ಕೆಲವರಿಗೆ ತುಂಬ ಆಸೆ ಇರುತ್ತೆ, ನಾನೊಂದು VRL ಅಲ್ಲಿ ಕಂಪನಿಯಲ್ಲಿ ನಾನೊಬ್ಬ ಡ್ರೈವರ್ ಆಗಬೇಕು, ಆ ಥರ ಏನಾದರೂ ಇದ್ದರೆ ಸರ್ ಅವರು ಹೇಗೆ ಅಪ್ಲೈ ಮಾಡ್ಬೋದು?
ಹ್ಞೂ ಅವರು ಅಂದರೆ ಸರ್, ಅವರು ಕಸ್ಟಮರ್ ಕೇರ್ ನಂಬರ್ ಇದೆ ಸರ್,
ಕಸ್ಟಮರ್ ಕೇರ್ ನಂಬರ್ ಇದೆ.
ಓಕೆ.
ಅದಕ್ಕೆ ಕಾಲ್ ಮಾಡಿಬಿಟ್ಟು ಹೇಳ್ಬೋದು ಸರ್.
ಹಾಂ
ಅವರು ಇದು ಮಾಡ್ತಾರೆ, ಏನೇನು ತರ್ಬೇಕಂತ ಹೇಳ್ತಾರೆ ಸರ್.
ಓಕೆ ಓಕೆ
ನಮ್ಮದು ಸರ್ಟಿಫಿಕೇಟು, ಆಮೇಲೆ Aadhaar card, PAN card, passbook, ಅದಾದಮೇಲೆ ನಮ್ಮದು ಎಕ್ಸ್ಪೀರಿಯನ್ಸು, ಲೈಸೆನ್ಸ್ ರಿನ್ಯೂವಲ್ ಆಗಿರ್ಬೇಕು ಸರ್, ಒಂದು ರಿನ್ಯೂವಲ್ ಆಗಿರ್ಬೇಕು, ಅದು ತಗೊಂಡು ಬಾ ಅಂತಾರೆ.
ಓಕೆ ಓಕೆ
ತಗೊಂಡು ಬಂದರೆ ಅಪಾರ್ಟ್ಮೆಂಟ್ ಮಾಡ್ಕೊಡು. ಅದು ಕರೆಕ್ಟಾಗಿದ್ದರೆ ಸರ್, ಅದು ಕರೆಕ್ಟಾಗಿದ್ದರೆ ಆಗುತ್ತೆ, ಇಲ್ಲ ಅಂದರೆ ಇಲ್ಲ ಸರ್.
ಕರೆಕ್ಟ್ ಆಗಿದ್ದರೆ ಅಪಾಯಿಂಟ್ ಮಾಡ್ತಾರೆ. ಓಕೆ ಸರ್, ತುಂಬ ಒಳ್ಳೆ ಇನ್ಫಾರ್ಮೇಷನ್ ಕೊಟ್ರಿ ನಿಮಗೆ. Thank you sir, thank you so much.
Sir, ನಿಮ್ಮ ಚಾನಲ್ ನಾವು ನೋಡ್ತಾ ಇರ್ತೀವಿ ಸರ್, ಭಾಳ ಚೆನ್ನಾಗಿ ಬರುತ್ತೆ.
Okay,
ಡ್ರೈವರ್ ಬಗ್ಗೆ ಸ್ವಲ್ಪ ಕೇರ್ ತೊಗೊತೀರ, ನನಗೆ ಭಾಳ ಇಷ್ಟ ಆಯ್ತು ಸರ್ ನಿಮ್ಮ ಚಾನಲ್ಲು.
ಖಂಡಿತ ಸರ್.
Okay, thank you sir, thank you sir.
ಧನ್ಯವಾದಗಳು sir. Okay, welcome sir.
ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ಕಾರ ಸರ್. ಆನಂದ್ ಅಂತೇಳಿ, ಹುಬ್ಳಿ ಸರ್.
ಆನಂದ್ ಸರ್. ನಿಮ್ದು ಎಲ್ಲಿ ಊರು ಸರ್? ಹುಬ್ಳಿ. ಎಷ್ಟು ವರ್ಷ ಆಯ್ತು ಸರ್?
ಹೌದು ಸರ್, ನಾನು 15 ವರ್ಷ ಆಯ್ತು ಈಗ.
15 ವರ್ಷ.
ಹೌದು ಹೌದೌದು.
ನೀವು ಸಹ ವೋಲ್ವೋ ಸ್ಟಾರ್ಟಿಂಗ್?
2011ರಲ್ಲಿ ಅಪಾರ್ಟ್ಮೆಂಟ್ ಆಗಿರೋದು, 13ರಲ್ಲಿ ನಮ್ಮದು ಓಲೋ ಟ್ರೈನಿಂಗ್ ಆಗಿರೋದು.
ಓಕೆ ಓಕೆ ಸರ್, ನೀವು ಎಲ್ಲಿಂದ ಡ್ರೈವಿಂಗ್ ಮಾಡ್ತೀರಾ ಈ ಒಂದು ಗಾಡಿ?
ಆಯ್ತು ಸರ್. ನಾವು ಇಲ್ಲಿಂದ ಈಗ ಅವ್ರು ಕೂತ್ಕೋತಾರೆ, ಇನ್ನೊಬ್ರು ನಮ್ಮ ಪಾರ್ಟ್ನರು, ಅವ್ರು ಅದು ಅವ್ರಿಗೆ ನಿದ್ರೆ ಬರೋ ಮಟ್ಟ ಅವ್ರು ನಡೆಸ್ತಾರೆ.
ಓಕೆ ಓಕೆ,
ನಿದ್ರೆ ಬಂದಮೇಲೆ ನಮ್ಮನ್ನ ಎಬ್ಬಿಸಿ ತಿರ್ಗಾ ನಾವು ಕೂತ್ಕೋತೀವಿ.
ಹಾಂ,
ಆಮೇಲೆ ತಿರ್ಗಾ ನಾವು ನಮಗೆ ನಿದ್ರೆ ಬರೋ ಮಟ್ಟ ಅವರಿಗೆ ನಾವು ಓಡಿಸಿ, ನಿದ್ರೆ ಬಂತಂದರೆ ಅವ್ರಿಗೆ ಎಬ್ಬಿಸಿ ಅವ್ರಿಗೆ ಡ್ಯೂಟಿ ಕೊಡ್ತೀವಿ.
ಓ ಹಾಗೆ ಸರ್.
ಹಾಂ
ಒಂದು ಕಡಿಮೆ ಅಂತ ಹೇಳಿದರೆ ಮಂಗಳೂರಿಂದ ಎಲ್ಲಿ ತನಕ ಅವರು ಡ್ರೈವಿಂಗ್ ಮಾಡ್ತಾರೆ ಹೆಚ್ಚಾಗಿ?
ಸರ್, ಇಲ್ಲಿಂದ ಕೂತ್ಕೊಂಡ್ರೆ ಅವರು ಮಿರ್ಜಾನ್ ಮಠ ಅವ್ರು ಮಾಡ್ತಾರೆ.
ಓಕೆ
ಮಿರ್ಜಾನಿಂದ ಊಟ ಆದಮೇಲೆ ಅವ್ರು ಮಲಗ್ತಾರೆ.
ಓಕೆ,
ನಿನ್ನೆ ನೈಟೆಲ್ಲ ನನಗೆ ಮಲ್ಕೊಳಕ್ಕೆ ಕೊಟ್ಟಿದ್ರು, ಇವತ್ತು ನೈಟೆಲ್ಲ ನಾನು ಅವ್ರಿಗೆ ಮಲ್ಕೊಳಕ್ಕೆ ಕೊಡ್ತೀನಿ.
ಓ ಓಕೆ ಓಕೆ, ಅಂದರೆ ನಿಮ್ಮ ಒಳಗೆ ಅಡ್ಜಸ್ಟ್ಮೆಂಟ್.
ಏನೋ ನಾವು ಅಡ್ಜಸ್ಟ್ಮೆಂಟಿಂಗ್ ಮಾಡಿಕೊಂಡು, ಯಾಕಂದರೆ ಜರ್ನಿ ಯಾರಿಗೂ ತೊಂದರೆ ಆಗಬಾರ್ದು ಅಂತೇಳಿ ನಾವು ಅದರೊಳಗಡೆ ಅಡ್ಜಸ್ಟ್ಮೆಂಟಿಂಗ್ ಮಾಡಿಕೊಂಡು ಡ್ರೈವ್ ಮಾಡ್ತೀವಿ.
ನೈಸ್ ಸರ್, ಒಳ್ಳೆಯದು. ಓಕೆ, ಖಂಡಿತ ಸರ್, ಹೌದು ಖಂಡಿತ ಸರ್. ಯಾಕೆ ಹೇಳಿದರೆ ನಿದ್ದೆ ಅಂತ ಹೇಳಿದರೆ ಅದು ಒಂದು ಎಲ್ರಿಗೂ ಬರುವಂಥದ್ದೇ ಅಲ್ವಾ?
ಹೌದು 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 ಸರ್, ಹೌದು ಸರ್, ಹೌದು ಹೌದು. ಯಾವ ಟೈಮಲ್ಲಿ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ.
ನೀವು ಹೇಳೋಕ್ಕಾಗಲ್ಲ.
ಹಿಂಗಾಗಿ ಒಂದು ದಿವಸ ಅವ್ರು ನಿದ್ರೆ ಮಾಡ್ತಾರೆ, ಒಂದು ದಿವಸ ನಾನು ನಿದ್ದೆ ಮಾಡ್ತೀನಿ.
ಓಕೆ
ನಾವು ಅಡ್ಜಸ್ಟ್ಮೆಂಟಿಂಗ್ ಮಾಡಿಕೊಂಡು ಯಾರಿಗೂ ತೊಂದರೆ ಆಗದ ಥರ ನಾವು ಇದು ಮಾಡ್ಕೊಂಡು ಹೋಗ್ತೇವೆ ಸರ್.
ಓಕೆ, ಹಾಗೆ ಸರ್.
ಹೌದು
ಈ ಬಸ್ಸಲ್ಲಿ ಎಷ್ಟು ಸೀಟ್ ಬರುತ್ತೆ ಸರ್?
ಸರ್, ಇದು ಈ ಬಸ್ಸಲ್ಲಿ 42 ಸೀಟ್ ಇದೆ.
ಓಕೆ
ಹಾಂ ಸರ್, ಇದು ಕಂಪೇರ್ ಮಾಡ್ಬೇಕಂತಂದರೆ B11Rಕ್ಕಿಂತ ಇದು ಕುಂತ್ಕೊಂಡು ಆರಾಮ್ ಜರ್ನಿ ಮಾಡ್ಬೋದು.
ಓಕೆ ಓಕೆ
ಆಮೇಲೆ ಸ್ಲೀಪರ್ ಮಾಡ್ಬೋದು ಏನೋ. ಆಮೇಲೆ ರೀಡಿಂಗ್ ಲೈಟ್ ಇದೆ, ಬರ್ತ್ ಲೈಟ್ ಇದೆ, ಬ್ಲೋವರ್ ಇದ್ದಾವೆ.
ಓಕೆ ಓಕೆ,
ಆಮೇಲೆ ನಿಮ್ಗೆ ಏನಾದರೂ ಲಗೇಜ್ ಹೆವಿ ಇದ್ರೂ ಸ್ವಲ್ಪ ಹತ್ರ ಇದ್ರೂ ಅಲ್ಲೇ ಹಾಕ್ಕೋಬೋದು.
ಇಲ್ಲಿ ಸ್ವಲ್ಪ ಹಾಕ್ಕೋಬೋದು.
ಹೌದೌದು, ಲಗೇಜ್ ಇಡೋಕ್ಕೆ, ತಿನ್ನೋ ಐಟಮ್ ಇಡೋಕ್ಕೆ ಏನೋ ಪ್ರತಿಯೊಂದು ಬೆಡ್ಡಿಗೂ ಒಂದೊಂದು ಬ್ಲ್ಯಾಂಕೆಟ್ ಇರುತ್ತೆ ಏನೋ.
ಅಲ್ಲಿ ಇಟ್ಕೋಬೋದು. ಓಕೆ, ಹಾಂ, ಪ್ರತಿಯೊಂದು. ಹಾಂ ಹಾಂ,
ಆಮೇಲೆ ಇಲ್ಲಿ ಬಂದರೆ ಇಲ್ಲಿ ವಾಷಬಲ್ ಆಗಿ, ಇಲ್ಲಿ ಕ್ಲೀನಾಗಿ, ಇಲ್ಲಿ ಕ್ಲೀನಾಗಿರ್ತೈತಿ. ಬೊಂಬೈ ಹೋದರೆ ಬೊಂಬೈ ಹೋದಲ್ಲಿ ಅಲ್ಲಿಯೂ ಕ್ಲೀನಾಗಿ ಕಂಪಲ್ಸರಿ ಚೇಂಜ್ ಮಾಡಿರ್ತಾರೆ ಬ್ಲ್ಯಾಂಕೆಟು, ಬೆಡ್ ಕವರು ಏನೋ.
ಓಕೆ,
ಆಮೇಲೆ ಇದ್ರ ಪ್ರಕಾರ ಹೇಳ್ಬೇಕಂದ್ರೆ ಸರ್, ನಮ್ಗೆ ಬಸ್ಸಲ್ಲಿ ಪ್ಯಾಸೆಂಜರ್ಗೆ ಏನಾದರೂ ತೊಂದರೆ ಆದರೆ ಬೇರೆಯವರಿಂದ ಡ್ರಿಂಕ್ ಆಮೇಲೆ ಏನಾದ್ರು ಮಾಡಿ ಬೇರೆ ಪ್ಯಾಸೆಂಜರಿಗೆ, ಲೇಡೀಸ್ಗಾಗಲಿ ಜೆಂಟ್ಸ್ಗಾಗಲಿ ಯಾರಿಗೆ ಏನಾದ್ರು ತೊಂದರೆ ಆದರೆ ಈ ಬಟನ್ ಪ್ರೆಸ್ ಮಾಡಿದರೆ ಈ ಏರಿಯಾದಲ್ಲಿ ಯಾವ ಸ್ಟೇಷನ್ ಪೊಲೀಸ್ ಸ್ಟೇಷನ್ ಬರುತ್ತಲ್ಲ, ಇಮ್ಮಿಡಿಯೇಟ್ಲಿ ಆ ಪೊಲೀಸ್ನವ್ರು ಬಂದು ನಮ್ಮ ಗಾಡಿಗೆ ಅಡ್ಡ ಹಾಕ್ತಾರೆ ಏನಾಗಿದೆ ಅಂತ.
ಓ ಓಕೆ ಓಕೆ ಓಕೆ, ಹಾಂ, ಅಂದರೆ ನೈಸ್.
ಏನು ಈ ಬಟನ್ ಪ್ರೆಸ್ ಮಾಡಿದರೆ.
ಇದೊಂದು ಒಳ್ಳೆಯ ಒಂದು VRLನವರದ್ದು ಒಂದು ಒಳ್ಳೆಯ.
ಹೌದು ಸರ್, ಇದು VRLದವ್ರಂತೆಲ್ಲ ಪ್ರತಿಯೊಂದು ಓಲೋ ಬಸ್ಸಲ್ಲಿ ಇದೆ ಸರ್ ಇದರಲ್ಲಿ.
ಹಾಂ ಹಾಂ, ಹಾಗೆ. ಓಕೆ, ಪ್ರತಿಯೊಂದು ಓಲೋದಲ್ಲಿ ಇದೆ.
ಹೌದು ಹೌದು ಹೌದು
ಹಾಂ, ಹಾಗೆ. ಮತ್ತು ಎಷ್ಟು ಸೀಟ್ ಬರುತ್ತೆ ಹೇಳಿದ್ದು ನೀವು?
ಸರ್, 42 ಸೀಟು.
42.
ಇಲ್ಲಿ ಎಮರ್ಜೆನ್ಸಿ ಡೋರ್ ಬರುತ್ತೆ. ಇಲ್ಲಿ ಎಮರ್ಜೆನ್ಸಿ ಡೋರು ಇಲ್ಲಿದೆ ನೋಡಿ, ಬೋಲ್ಡ್ ಇದೆ.
ಹಾಂ, ಓಕೆ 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 ಓಕೆ.
ಇಲ್ಲಿ ಎಮರ್ಜೆನ್ಸಿ ಡೋರು.
ಇದು AC ಮೈನಾ? ಇದು
ಹೌದು ಹೌದು, ಇದು AC filter, ಇದು ಮೇನ್ ಇದು.
ಹಾಂ ಮೇಯ್ನ್ ಅಂದರೆ ಇಲ್ಲಿಂದ ಇಡೀ ಬಸ್ಸಿಗೆ ಸಪ್ಲೈ ಆಗುತ್ತೆ, ಫುಲ್ ಸಪ್ಲೈ ಅಲ್ವಾ?
ಹಾಂ, ಪೂರ ಸಪ್ಲೈ ಆಗೋದು ಸರ್. ಹೌದು ಹೌದು ಹೌದು.
ಓಕೆ ಸರ್, ನಿಮಗೆ ರೆಸ್ಟಿಗೆ ಅಂತ ಯಾವ ಬರ್ತ್ ನಿಮಗೆ?
ಆಮೇಲೆ ನಮಗೊಂದು ಬೆಡ್ಡು ಕೊಟ್ಟಿದ್ದಾರೆ ಸರ್ ಇಲ್ಲಿ. ಈ ಬೆಡ್ಡು ಕೊಟ್ಟಿರ್ತಾರೆ ನಮಗೆ 40 ಸೀಟ್ ನಂಬರು.
ಓಕೆ, ಹಾಂ ಹಾಂ, ಇದು 40, ಇದು ನಿಮಗೆ.
ಹಾಂ, ಇದು ನಮಗೆ ಕೊಟ್ಟಿರ್ತಾರೆ.
ಹಾಂ, ಓಕೆ, ಕಸ್ಟಮರಿಗೆ.
ಇನ್ನು ಉಳ್ಕಿದ್ದೆಲ್ಲ ಕಸ್ಟಮರ್ಸ್ಗೆಲ್ಲ ಏನು.
ಹಾಂ, ನೀವು
ಇಲ್ಲಿಂದ ಮತ್ತೆ ಇದೊಂದು ಫೈರ್ ಎಕ್ಸೇಷನ್ ಇದ್ದಾವೆ, ಇದೊಂದು ಇದು ಕೊಟ್ಟಿರ್ತಾರೆ ಸರ್. ಇಲ್ಲಿ ಒಂದು, ಫ್ರಂಟಿಗೆ ಒಂದು.
ಓಕೆ.
ಕಂಪಲ್ಸರಿ ವೋಲ್ವೋ ಬಸ್ಸಲ್ಲಿ ಇಡಲೇಬೇಕು.
ಇಡಲೇಬೇಕಲ್ವಾ?
ಹೌದು ಸರ್.
Okay sir.
ಪ್ರತಿಯೊಂದು ಬೋಲ್ಡ್ ಇದೆ ಸರ್. ಈ ಥರ ಇಲ್ಲಿ ಬೆಡ್ಡು ಅಂತ ಹೇಳಿ ಬರ್ತಿಂದ.
ಹಾಂ, ಬರ್ತಲ್ಲಿ. ಇದರಲ್ಲಿ ಗೊತ್ತಾಗ್ತದೆ ಅಲ್ವಾ?
ಹೌದೌದೌದು. ಯಾವುದು ಆಮೇಲೆ ಅಷ್ಟಲ್ಲದೆ ಮತ್ತೆ ತಿರ್ಗಾ ಇಲ್ಲಿ ಹಾಕಿರ್ತೀವಿ.
ಓಕೆ.
ಅವ್ರಿಗೆ ಕನ್ಫರ್ಮ್ ಆಗಲಿಲ್ಲ ಅಂದರೂ ಇಲ್ಲಿ ಹಾಕಿರ್ತೀವಿ. ಅದನ್ನ ನೋಡ್ಕೊಂಡು ಅವರು ಸೀಟಲ್ಲಿ ಅವ್ರು ಕುತ್ಕೊಂಡ್ಬಿಡ್ತಾರೆ.
ಹಾಂ, ಹಾಗೆ ಸರ್.
ಅದೇನಿಲ್ಲ ಸರ್.
ಎಸ್ ಸರ್, ಒಳ್ಳೆಯ ಇನ್ಫಾರ್ಮೇಷನ್ ಕೊಟ್ರಿ ಜನಗಳಿಗೆ. Thank you sir, thank you so much.
Sir, ನಿಮ್ಮ ಚಾನಲೆಲ್ಲ ನಾನು ಅವಾಗವಾಗ ನೋಡ್ತಾ ಇರ್ತೀನಿ.
Okay.
ಏನೋ ನಾನು ನಿಮ್ಗೆ ಸರ್ಪ್ರೈಸು ಮಾಡಿದ್ದೀನಿ.
ಓಕೆ.
ನಿಮ್ಮಿಂದ ನಮ್ಗೆ ಡ್ರೈವರ್ಗಳಿಗೆ ಭಾಳ ಅನುಕೂಲ ಇದೆ. ಏನು ನಿಮ್ಮಿಂದ ನಮ್ಗೆ ಒಳ್ಳೇನೂ ಆಗ್ತಾಯಿದೆ. ಕೆಲವೊಬ್ಬರು ಪ್ಯಾಸೆಂಜರ್ ನಮಗೆಲ್ಲ ಭಾಳ ನಿಮ್ಮದೆಲ್ಲ ವಿಡಿಯೋ ನೋಡಿ ಡ್ರೈವರ್ಗಳು ಕಷ್ಟ ನೋಡ್ಕೊಂಡು ನಮಗೆ ಭಾಳ ಇದು ಕೊಡ್ತಾರೆ, ಇದು ಕೊಡ್ತಾರೆ ಸರ್.
ಖಂಡಿತ ಸರ್. ಯಾಕೆ ಹೇಳಿದರೆ ಡ್ರೈವರ್ ಅಂತ ಹೇಳಿದರೆ ಕೆಲವರು ಒಂಥರ ಬೇರೆ ಥರ ನೋಡ್ತಾರೆ.
ಹಾಂ ಹಾಂ ನೋಡ್ತಾರೆ. ಬಟ್ ಈ ನಿಮ್ಮ ಚಾನಲ್ ನೋಡಿದವರೆಲ್ಲ ನಮಗೆ ಒಂಥರ ರೆಸ್ಪೆಕ್ಟ ಬೇರೆ ಚಲೋ ಕೊಡ್ತಾರೆ ಸರ್. ಅಂಥದ್ದೇನಿದಿಲ್ಲ ನಮಗೆ.
Thank you sir. ಇನ್ನಷ್ಟು ಒಳ್ಳೆಯ ರೆಸ್ಪೆಕ್ಟ್ ನಿಮಗೆ ಸಿಗುವಂತಾಗಲಿ sir ಡ್ರೈವರ್ಸ್ನವರಿಗೆ.
Okay, welcome sir, thank you.
Thank you sir.
Okay.